ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 16, 2025ರಂದು ಮೈಸೂರಿನ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಭವನದಲ್ಲಿ mysuru ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ 20ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಹಲವು ಕೃತಿಗಳನ್ನು ಲೋಕಾರ್ಪಣೆ ಮಾಡಿದರು. KANNADA ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಸಂಸ್ಥಾಪಕ ಅಧ್ಯಕ್ಷ ಎಂಬಿ ಸಂತೋಷ್, ಸಾಹಿತ್ಯ ಲೋಕ ಅಧ್ಯಕ್ಷ ಡಾಕ್ಟರ್ ವೈಡಿ ರಾಜಣ್ಣ, ಉಪಾಧ್ಯಕ್ಷೆ ಡಾಕ್ಟರ್ ಸೌಗಂಧಿಕಾ ಜೋಯಿಸ್, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ಸಿ ವಾಣಿ ರಾಘವೇಂದ್ರ, ಸಹಾಯಕ ಪ್ರಾಧ್ಯಾಪಕ ಕೆ ಪರಮೇಶ್ ಹಾಗೂ ರೂಪಶ್ರೀ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ವೇದಿಕೆಯಲ್ಲಿ ಎರಡು ಕೃತಿಗಳು ಲೋಕಾರ್ಪಣೆಗೊಂಡಿವೆ. ಒಂದು ತನಿಗಂಧ, ಇನ್ನೊಂದು ಸಾಕವ್ವನ ಸಾಂಗತ್ಯ ಅನ್ನುವಂಥ ಕವನ ಸಂಕಲನ. ಮತ್ತೆ ಸಾಯಂಕಾಲದ ವೇಳೆ ಮೂರು ಕೃತಿಗಳು ಈ ವೇದಿಕೆಯಲ್ಲಿ ಲೋಕಾರ್ಪಣೆಗೊಳ್ತಾ ಇವೆ. ನಾನು ಈ ಕುರಿತು ಒಂದಷ್ಟು ಮಾತುಗಳು, ಅವಧಿಯೂ ಕೂಡ 30 ನಿಮಿಷ ಇದೆ. ದಿನಕರ ದೇಸಾಯಿ ಅವರ ಒಂದು ಪದ್ಯವನ್ನು ನೆನಪಿಸಿಕೊಂಡು ಚುಟ್ಕನ್ನು ಚೌಪದಿಯಲ್ಲಿ ಆ ಮಾತುಗಳನ್ನು ನಾನು ಮುಂದುವರಿಸ್ತಾ ಇದ್ದೇನೆ.
ಆ ಕವಿತೆಗೆ ಒಂದು ಬಂಧ ಇದೆ, ಇದೇ ರೀತಿ ಇರಬೇಕು ಅಂತೇಳಿ. ಬಹುಶಃ ನಮ್ಮ ಸಂತೋಷ್ ಕೂಡ ನನಗೊಂದು 10 ನಿಮಿಷ ಮಾತಾಡಿ ಅಂತ ಹೇಳಿದ್ದಾರೆ. 9 ನಿಮಿಷ ಮುಗಿಸಿ ಟ್ರೈ ಮಾಡ್ತೀನಿ. ಇವತ್ತು ಈ ಕಾವ್ಯ ಪ್ರಕಾರವನ್ನು ಗಮನಿಸಿದಾಗ ನನಗನ್ಸುವಂಥದ್ದು, ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂತ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು 7 ಮಹಾಕಾವ್ಯಗಳನ್ನು ಬರೆದಂಥದ್ದು. ಅವರು ಇವತ್ತು ಲೋಕಾರ್ಪಣೆ ಮಾಡಿದಂಥದ್ದು ತನಗ ಎನ್ನುವ ಅತ್ಯಂತ ಕಿರುಕವಿತೆಗಳ ಪ್ರಕಾರವನ್ನು ಮಾಡಿದ್ದಾರೆ. ಮಹಾಕವಿ ಹನಿಕವಿಗಳನ್ನ, ಹನಿಕವಿತೆಗಳನ್ನ ಉದ್ಘಾಟನೆ ಮಾಡುವಂಥದ್ದು ಯಾಕೆ ಮಾತ್ರ ಪ್ರಸ್ತಾಪ ಮಾಡ್ತೀನಿ ಅಂತಂದ್ರೆ, ಎಲ್ಲ ರೀತಿಯ ಪ್ರಕಾರಗಳು ಕಾವ್ಯದಲ್ಲಿದ್ದಾವೆ. ಆದರೆ ಕಾವ್ಯದ ಮುಖ್ಯ ಆಶಯ ಇರುವಂಥದ್ದು, ಎಲ್ಲ ಕಾವ್ಯದ ಮುಖ್ಯ ಆಶಯವೇ ಸಂತೋಷವನ್ನು ಕೊಡುವಂಥದ್ದು, ಜೊತೆಗೆ ಸಂದೇಶವನ್ನು ಕೊಡುವಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.